ನೀ ಪಂಚಕದಾಗ ಹೋಗಿದಿ, ಪಂಚಕದಾಗ ಹುಟ್ಟಿದಿ, ಅರ್ಜೆಂಟ್ ಹೋಗಿದೀನಿ, ಅರ್ಜೆಂಟ್ ಹುಟ್ಟಿದ್ವಿ ನಾವ.
ಹೌದು, ಮತ್ತ ಪಂಚಕ ಎಲ್ಲ ಒಂದ್ ತಿಥಿ ತೆಗೆದು ಹೋಗ್ಬೇಕಪ್ಪ, ಚಲೋ ಪಂಚಾಂಗ ತೆಗೆದು.
ನೀ ಪಂಚಾಂಗ ತಗೋದು ಹೋಗಿದ್ರೆ ಹುಡ್ತಿದ್ದಪ್ಪ. ಮತ್ತೆ ಹೇಳಿದವ, ಏಯ್ ಇವ ತೊರ್ವಿ ಅನಿಲತ್ತ ಸುಳಿ ಮಗ ಅತ್ತ.
ಹಾ ಅಂದಾನ್ರಿಪ್ಪ.
ಇಲ್ಲ ಏರ್ ತಮ್ಮ ಅಪ್ಪ ದೊಡ್ಡ ಹೋದನ, ಅಪ್ಪ ಅಂದಾನಂತೇಳಿ ನಾವಂದ್ರ ನಡಿದ್ರು ತಮ್ಮ ಹೆಂಗ ಅನ್ನದಾಗ ಮಗ ಅಂದ್ರೆ ಹೆಂಗತ್ತಾನ ಮಗ, ಅಪ್ಪ ಸುಳಿ ಮಗ ಹತ್ರ ಭೇದಕರ ನಿನ್ನ.
ಆ ಇರ್ಲಿ. ಹೆಂಗತ್ತಾನೆವ ಬೈದ್ರ ನಮ್ಮ ಅಪ್ಪ ಸುಳಿ ಮಗ ನನಗಂದ.
ನೀವ್ ನೀವ್ ಹೊಳ್ಳಿ ರಂಡಿ ಮಗನ ಅಂತೇಳಿ ಬೇದಿಗಿದಿ.
ಯಪ್ಪ ರಂಗ್ ಏ ಬಯಲ್ ಬಯಲ್ ಅಲ್ರಿ.
ಏ ಬೇದಿಗಿದಿ ಹೇಳಕತ್ತೀನಿ ನಿನಗೂ ಬೈಲಕ್ಕೋವ್ ಯಾಕ ನೀ ರಂಡಿ ಮಗನ ಅಂದ್ರು ಅದೇನ್ ತಪ್ಪಲ್ಲ. ನಮ್ಮ ಆಯಿ ಇವ್ ನಮ್ಮ ಅಪ್ಪನ ಹಿಡಿತ ಮುಂದ ಐದು ಮುತ್ತೈತನ ತೆಗೆದಿಟ್ಟು ಹಡ್ದಾಳ, ಅದಕ್ಕೆ ರಂಡಿ ಮಕ್ಕಳು ಈಗಂತ ನಾವು ರಂಡಿ ಮಗನ ಅಂತಿರ್ತಾರ.
ಹಾ ಅವನ್ ಹಡಿ ಮುಂದ ಮಾಯ ಎಲ್ಲ ತೆಗೆದಿಟ್ಟಾಳ, ಐದು ಮುತ್ತೈತನ.
ಇವ ನೋಡಿ, ಇವ ಇವನ ಮಗಗತ್ತಿರ ರಂಡಿ ಮಗನ ಅಂತಿರ್ತಾನ ಅವ.
ಏ ನಾ ಏನ್ ಹಂಗೆ ನನಗಿಲ್ಲಪ್ಪ.
ಆ ಹಂಗ ನೀ ಅನ್ಬೇಡಪ್ಪ, ದೊಡ್ಡ ಮಾರ ಇದಾನವ.
ಇರ್ಲಿ ಇರ್ಲಿ ಇರ್ಲಿ,
ಹೌದಿಲ್ಲ? ಅಪ್ಪ ಒಂದ್ ಅಂದ್ರು ನಡೀತದ, ಬೈದ್ರು ನಡೀತದ, ಬೇಸ್ಕೊಂಡ್ರು ನಡೀತದ ನಮಗ.
ನಡೀತದ.
ಹೇಳಿದ್ರ ಅವರು ಜೀರೋ ಇದ್ದದ್ದು ಎಡಕ್ಕಿಟ್ಕೊಂಡ್ರ ಮಾನ ಹರಾಜಾಗ್ತದ, ಬಲಕ್ಕಿಟ್ಕೊಂಡ್ರ ಅಂದ್ರೆ ನಿಮಗೆ ಇವತ್ತು ಸಬದಾಗ ಒಂದು ಕಿಮ್ಮತ್ತು ಬರ್ತೈತಿ ಅಂತೇಳಿ ಮಾತಾಡಿದಾಗ ಅವ್ರು ಹೇಳಿರು, ಜೀರೋವನ್ನ ಎಡಕ್ಕಿಡ್ತೀನಿ, ನಾ ಬಲಕ್ಕ ಯಾಕೆ ಇಟ್ಕೊಳ್ಳಿ, ಒಂದು ಕೊಡವ ನಾ ಒಂದ್ರ ಮುಂದೆ ಒಂದೇ ಕೊಡವಂತ.
ಏನ್ ಹೇಳಿದ್ರ ಮಾತ? ಹೌದು. ಹಾ ಕಿಮ್ಮತ್ತು ಸಿಗಲ್ಲ ಅದಕ್ಕ.
ನೀ ಮಂಡ ಬಾರ್ಕೋಲ್ ಇರ್ಬೋದು ಕರೆ, ನಾ ಹಿಂದ ಮಂಡ ಗುಣಿ ನೇಟದ ನಮ್ಮದು ನೇಟ.
ಮುಗಳಾಳ ಮ್ಯಾಲ ನೋಡಕ್ ಕಿಟ್ಟೆ ಐತಿ ಕರೆ ಇದ್ರು ಹೊಡತ ನಿನ್ನ ಕೂನಿ ಐತಿ ಬಿಡು ಮೊದ್ಲೇ ಹಿಡ್ದು.
ಮಾರಾಯರ ಹನ್ನೊಂದು ಆಗ್ಬೇಕಾರ ಹಿಂದ ಹತ್ತದ ತಿಳ್ಕೊ ಮೊದಲು.
ಹಾ ಹತ್ತು ಬಿಟ್ಟು ಹನ್ನೊಂದು ಆತತೇನು ಒಮ್ಮಲ್ಗೆ?
ಒಮ್ಮೆಲೆ ಹನ್ನೊಂದು ಆಗ್ತದನ?
ಇಲ್ಲ,
ತಾಯಿ ಗರ್ಭದಿಂದ ಒಂದು ಒಮ್ಮೆಲೆ ಜಿಗದ ಬಂದೇನ?
ಭಾಳ ತ್ರಾಸಾಗಿ
ಎಲ್ಲ ಒಂದನೇ ತಿಂಗಳು, ಎರಡನೇ ತಿಂಗಳು, ಒಂಬತ್ತು ತಿಂಗಳು ನಮ್ಮ ಆಯಿ ಹೊಟ್ಯಾಗ ಬೆಳೆದಿದಿ. ಹಂಗ ಒಂದ್ ಎರಡು ಮೂರು ಒಂಬತ್ತು ಹತ್ತು ಹತ್ತು ಆದಾಗನೇ ಹನ್ನೊಂದು ಬರ್ತದ.
ಬೆಳೆದು ಏನು ಏಳ್ರಾಗ ಹುಟ್ಟ್ಯೋ?
ಏಯ್
ಇಲ್ಲಿ ಏಳ್ರಾಗ ಹುಡ್ತಾವ ಕೂಸುಗಳು.
ಆ ಕುಳ್ ಹುಡ್ತಾವ.
ಹೌದು ಹೌದು
ಹೌದಿಲ್ಲ? ಹಂಗಾಗಿರಬಾರ್ದು. ನೀ ಹನ್ನೊಂದು ಇಡ್ತಿಲ್ಲ, ಇಟ್ಕೋಕರೆ ಆ ಹನ್ನೊಂದರ ಕಿಮ್ಮತ್ತ ಬರಬೇಕಾರ ಹಿಂದ ಜೀರೋ ಕಣ್ಣಿಗೆ ಕಾಣುವುದಿಲ್ಲ.
ಹೌದು ಹೌದ್ರಿಪ್ಪ.
ಕಣ್ಣಿಗೆ ಕಾಣುವುದಿಲ್ಲ ಕರೆ ಜೀರೋ ಹಿಂದ ಐತಿ, ಹತ್ತು ಇದ್ದಾಗನೇ ಹನ್ನೊಂದು ಬರ್ತದೆ. ಇದು ಮೊದಲು ತಲೆಯಾಗ ತರಕಿಡ್ದು ಮಾತಾಡ್ರಿ.
ಹೌದು ಹೌದ್ರಿಪ್ಪ ಹೌದು.
ಹೌದು ಹೇಳಿರೋರು. ನಮ್ಮ ಮ್ಯಾ ನಮ್ಮ ಜೋಡಿ ಆಲ್ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿದ ಕಡೆ ಎಲ್ಲಾ ಮ್ಯಾಳಗಳು ಎಲ್ಲ ದಂಡಿಗೆ ಹಚ್ಚಿ ಬಂದಿದೀವಿ.
ಏನತ್ರಿಪ್ಪ? ಹಾ
ಆಗಿನ ಮ್ಯಾಳಗಳು ನೀವು ಹೆಂಗೆ ಹಾಡಿರೋ ಗೊತ್ತಿಲ್ಲ. ಕೆಲವೊಂದು ಮ್ಯಾಳಗಳು ಈಗಾರು ಹಾಡ್ತಾವ, ಅವಾಗಾರು ಹಾಡ್ಯಾರ, ಎಲ್ಲ ಫೋನ್ ಹಚ್ಚಿ ಹೊಂದಾಣಿಕೆದ ಹಾಡ್ಯಾರ.
ಹಾಡ್ಯಾರ ಹಾಡ್ಯಾರ.
ಇವತ್ತು ಸತ್ಯವಾಗಿ ರಬಕಾದೇವಿ ಮುಂದೆ ಹೇಳ್ತೀನಿ ಕರೆ, ಯಾವ ಮಾಸ್ತರನ ಜೋಡಿ ಯಾವ ಮ್ಯಾಳಿನ ಜೋಡಿ ಹೊಂದಾಣಿಕೆ ಇಲ್ಲ ನಮ್ಮ ಮುಗಳ. ಅದಕ್ಕೆ ಎಲ್ಲರಿಗೂ ಮುಳ್ಳಾಗಿ ನಿಂತದ.
ಮುಗುಳ್ಯಾಳ ಮೇಲೆ ಎಲ್ಲರಿಗೂ ಮುಳ್ಳಾಗಿ ಕಚ್ಚ ಕಚ್ಚ ಸುಸ್ತೈತಿ.
ಆ ಅದಕ್ಕೆ ಮುಗುಳ್ಯಾಳ ಮ್ಯಾಳ ಮುಳ್ಳಾಗಿ ನಿಂತದ. ಯಾವ ಮಾಸ್ತರ್ ಜೋಡಿ ಹೊಂದಿಕ್ಕಿಲ್ಲ, ಯಾವ ಮ್ಯಾಳಿನ ಜೋಡಿ ಹೊಂದಾಣಿಕಿಲ್ಲ. ಹೇಳಿದ್ರು ಅವರು ಹಂಗ ಆ ಮ್ಯಾಳಿನ ಮಣ್ಣು ಗುಡಿಸಿವಿ, ಈ ಮ್ಯಾಳಿನ ಮಣ್ಣು ಗುಡಿಸಿವಿ.
ಹೌದು. ಏನತ್ರಿ?
ಹ್ಮ್
ಹೌದಿಲ್ಲ? ನೀ ಗಣಮಗಾಗಿ ಮಣ್ಣು ಗುಡಿಸಿರ್ಬೇಕಾರೆ ನಾ ಹೆಣ್ಮಗಳಿದೀನಿ, ಇದು ಮೊದಲು ತರ್ಕ ಕಡಿಕಿ ಹಿಡ್ಕೋರಿ.
ಬರೇ ಮಣ್ಣು ಕೂಡ್ಸೋ ಅಟ್ಟೆದಾಗಿಲ್ಲ, ತಿಥಿ ಉಣು ಮಕ್ಕಳದೇನೋ ಮುಗುಳ್ಯಾಳದವ್ರು ಮೂರ್ ದಿವಸ ಕರೆ ಮಾಡಿ.
ಹಾ, ಅಪ್ಪ ಗುಡಿ ಕಟ್ರ ಮಕ್ಕಳ ಮ್ಯಾಲ ಕಳಸ ಹ್ಯಾಂಗ ಇಡ್ತಾರಲ್ಲ ಹಂಗ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಗಳದಿನ.
ಹೌದಾ?
ಹೌದಿಲ್ಲ? ಅವ್ರು ಹೇಳ್ತಿರ್ಬೇಕು, ನೀ ಈಕಿ ಮುಗಳಾಳ ಬಾಯಿ ಹ್ಯಾಂಗ ಹೊಳತಾಳ ಹೇಳಕ್ ಬರುದಿಲ್ಲ, ಮನಮುಖ ಹಾವು ಇದ್ದಂಗತ್ತೆ ಕೆಳಗೆ ನಾವಂತನ.
ಹಾ
ಮನಮುಖ ಹಾವು ಅಲ್ಲ, ಯಾಕಡೆ ಉಸ್ರೊಳಿಗತ್ತಿ ನಾಲಿಗೆ ಎರಡು ಇಲ್ಲ, ನಮ್ಮ ಒಂದೇ ಮಾಳಿಂಗ್ರಾಯನ ಮಟ್ಟ ಮನೆ ಹುಟ್ಟಿನ ಒಂದೇ ಒಂದೇ ನಾಲಿಗದ.
ನಾಗರ ಹಾವಿದ್ದ ನಾಗರ ಹಾವ.
ಹೌದಿಲ್ಲ?
ಹೌದು
ಯಾಕಂದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳುದಿಲ್ಲ, ನಾಲಿಗೆ ಹೊಳಸಾಡುದಿಲ್ಲ ನಾವ.
ಹೌದು ಹೌದು
ಮನಮುಖ ಅವ ಹೊಳ್ಯಾಡ್ತದ.
ಹೌದು.
ಹೌದಿಲ್ಲ? ಯಾಕಂದ್ರೆ ಹಂಗ ಮುಗಳಾಳ ಮ್ಯಾಲಿಂದ ಹಂಗ ಮಾಡಿ ಅವ್ರು ಹೇಳಿರ್ ನೋಡಿ, ಒಂದು ಮಾತು ಹೇಳ್ರಿ ಕೇಳ್ರಿ ನೀವೆಲ್ಲರೂ.
ಏನ್ ಹೇಳಿದ್ರಿಪ್ಪ ಮಾತ?
ನಮ್ಮ ಜಾಲಗೇರಿ ಮಾರಾಯಿಗಳು ಒಡೆಯರ ನಮ್ಮ ಮ್ಯಾಲ ಬಹಳ ಅಭಿಮಾನ.
ಹೌದು, ಐತಿ ಐತಿ
ಇವತ್ತು ಹುಲಜಂತಿಗೆ ಹೋಗ್ಲಿ, ಹುನೂರಕ್ಕೆ ಹೋಗ್ಲಿ, ಕ್ವಾನೂರಕ್ಕೆ ಹೋಗ್ಲಿ, ಎಂಥ ಗದ್ಲಿದ್ರು ಕೂಡ ಸ್ವತಃ ಮಗಳು ಎಲ್ಲೋ ದೂರ ನಿಂತರು ಕೂಡ ಕರೆದು ದರ್ಶನ ಮಾಡಿಸಿ ನಿಂಬಿಕಾಯಿ ಬಂಡ್ರ ಕೊಟ್ಟ ಕೊಡ್ತಾರ.
ಕೊಡ್ತಾರ.
ಅಂಥ ಮಾರಾಯಿಗಳು ಬಂದರತ್ತೆ, ನಮ್ಮ ತಂಗಿ ಬಂದ ತಿಳ್ಕೊಂಡು ಭಾಳ ಅಭಿಮಾನ ಪ್ರೀತಿಯಿಂದ ಇಟ್ಕೊಂಡು ನೂರ ಒಂದು ರೂಪಾಯಿ ಕೊಟ್ಟೆ ಹೆಚ್ಚಾನ ಸಪೋರ್ಟ್ ಅವ್ರದೇ ಐತೆ ಅಂದಿನ.
ಹೇಳಿದೆವು ಮಾತ.
ಅವ ಹೇಳ್ತಾನ, ಮಾರಾಯ ಸಪೋರ್ಟ್ ಅವ್ರದೇ ಐತನಂತೆ, ನಾವು ಎಲ್ಲ ಮಾಳಿಂಗರಾಯನ ಮಟ್ಟ ಮನ್ಯಾಗ ಹಂಗೆ ಹಾಡಿವಿ ಹಿಂಗೆ ಹಾಡಿವಿ, ನೀ ಹಾಡಿಲ್ಲ ಅನ್ನಕತ್ತೀನ ನಾ.
ಹಾ ಹಾಡಿರಿ
ಇಲ್ಲ,
ಹಾಡಿ.
ನೀನು ಹಾಡಿದಿ, ನನಗ ಯಾರ ಸಪೋರ್ಟ್ ಅದಾರಲ್ಲ ಅವ್ರ ಹೆಸರು ಹೇಳಕತ್ತೀನಿ, ಹೇಳರೇನ್ ತಪ್ಪ?
ಹೌದು, ನೀ ಹಾಡಿ, ನಿನ್ಗೆ ನಿಲ್ಲ ಅಂದೇವ.
ನಾ ಹೇಳಿದೆ, ನಮ್ಮವ್ರು ನಮಗೆ ಬೆನ್ನಿಗೆ ಚೂರಿ ಹಾಕ್ತಾರ.
ಹೌದು,
ಮಾವಲಕ್ಕನ್ನ ಸಂಗೊಳ್ಳಿ ರಾಯಣ್ಣ ಚೂರಿ ಹಾಕಿದ.
ಕಾಸ
ಅನ್ನ ಕಳುವಿ ನಾರಾಯಣಗೌಡ ತಂಗಿ ಸೂರಾಮದೇವಿಗೆ ಬಂಕಿ ಬುತ್ತಿಯಾಗಿ ವಿಷ ಬೆರೆಸಿದ. ಸ್ವರೂಪದವರಿಗಿರ್ತಕ್ಕಂಥವ್ರು ಎಪ್ಪತ್ತು ಎಂಬತ್ತು ವರ್ಷದ ಮ್ಯಾಳ ಎಪ್ಪತ್ತು ಎಂಬತ್ತು ಕಿಲೋ ಇದ್ದಿರ್ತಕ್ಕಂಥವ್ರು.
ಅಟ್ಟೆ ಎಲ್ಲ ಐತ್ ಕರೆ, ಎಲ್ಲ ಪೋಕಳ ಪಾಂಡ್ರಾಪುರ ಐತಿ ಅದು.
ಉಬ್ಬು ಇದ್ದಂಗಂತೇನು?
ಹಾ ಕುಬ್ಬ ಇದ್ದಂಗ ಅದು, ಯಾವ ಡಮ್ ಅಂತ ಹೇಳ ಬರಲ್ಲ.
ಹೆಂಗಂದಿ?
ಮೊದ್ಲೇ ಸುಗರ್ಗಳಿದಾವನು.
ಹೆಂಗ ಇಲ್ಲ ಹೇಳ್ಯಾರ ಅವ್ರು ನೋಡ್ಬೇಕು.
ಹಾ ಏ ಭಾಳ ಚಂದ ಒತ್ತಿ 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 ಭಾಳ ಹೇಳಿರ.
ಏ ಕಮಿಟ ಎಲ್ಲಿದಾನ ಬರ್ರಿ, ಮತ್ತ ಭಂಡಾರ ಕೊಟ್ಟ ಸುಳ್ಳು ಹೇಳ್ಯಾರ.
ಹಾ ಹಾ
ಇಲ್ಲ, ಯಾರ ಮುಗಳಾಳ ಸುಮಿತ್ರಾರ ಬರ್ಲಿ, ಅರಟಾಳ ಕಲ್ಮೇಶ್ ಮಾಸ್ತರ ಬರ್ಲಿ,
ಯಾರ್ಯಾಕೆ ಬರಲ್ಲ ಅಕ್ಕಿ ಇವತ್ತಿಲ್ಲಿ?
ಹಾಡೋದು ಹಾಡುದೇ ಅಲ್ಲ. ಯಾಕ ಅರಟಾಳ ಕಲ್ಮೇಶ್ ಬಂದ್ರ ಬ್ಯಾರೆ ಹಾಡೋದು, ಮುಗಳಾಳ ಸುಮಿತ್ರ ಬಂದ್ರ ಅಮೌಂಟ್ ಬ್ಯಾರೆ ಕೇಳೋದನು.
ಕುಸ್ತಿ ಕುಸ್ತಿ ಮತ್ತೊಮ್ಮೆ ಹೇಳ ಬಂದ್ರೆ ಗಾಡೆ ಮುಕ್ಕೋತಿದೇನು?
ಮಾರಾಯರ ಹಿಂಗೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು,
ಹೇಳ್ಯಾರವ್ರು ನಾವೆಲ್ಲ ಹಳಿ ಗಡಿಗಳದೇವಿ, ಹೊಸ ಮ್ಯಾಳ ತಂದು ಹಚ್ಚಿದಾರು.
ಹಚ್ಚಾರು.
ಹೌದಿಲ್ಲ?
ಹೌದು,
ಆ ಮಾತಿಗೆ ನಾವೇನಂದಿ, ವಯಸ್ಸಾದ್ರ ಮನ್ಯಾಗ ಮುಕ್ಕೋಬೇಕಪ್ಪ, ಅವ್ವಗಳು ಒಬ್ರಲ್ಲಿ ಇಬ್ರದಾರ ತನ್ಯ
ಕಮ್ಮಗ್ ನಿದ್ದೆ ಆತಪ್ಪ ಸೋಫಾ ಸೆಟ್ ಮ್ಯಾಲ ಪಲ್ಲಂಗ ಮ್ಯಾಲ.
ಆ ಅಂದು ಅನ್ನಂತ ಇವ ಅವ್ರು ಏನಂತಾನ ಗೊತ್ತ ನಾವು?
ಹೌದು. ಹಾ ಏನಂತಾರವ?
ಆ, ಇವೆಲ್ಲ ಬುಧವಾರ ಹುಟ್ಟಿದ ಪಂಚಕದಾಗ ಹುಟ್ಟಿದತ್ತು.
ಹಾ ಎಲ್ಲಾರು ಕೇಳಿರ್ಲಿ, ಕಂಪ್ಯೂಟರ್ ಪಂಚಕದಾಗ ಹುಟ್ಟೈತೆ ಅಂತ ಹೇಳ್ಯಾರ.
ಆ ಕರೆದ ಒಂದು ಮಾತ, ನಾ ಪಂಚಕನಿ ಯಾವಾಗ ಹಡ್ದಿಲ್ಲ ಅವಾಗನ ಹುಟ್ಟಬೇಕಾಗ್ತದ.
ಚಲೋ ಮುಹೂರ್ತ ಕೇಳಿ ಹೋಲಕ್ ಏನಾಗಿತ್ತು ನಿನಗೆ?
ಇವತ್ತು ಅವನ ಬಲ್ಲಿ ಚಲೋ ಮುಹೂರ್ತ ಕೇಳಿ ರವಿವಾರ ದಿನ ಮಲಕಾರ ಸಿದ್ಧ ಕೌಲ್ ಹಚ್ಚಿ ಅವನ ಬಲ್ಲಿ ಹೋಗಿದ್ದಪ್ಪ ಅಂದ್ರೆ ಪಂಚಕದಾಗ ಹುಡ್ತಿರ್ಕಿಲ್ಲ, ನಾ ರವಿವಾರ ಹುಡ್ತಿದ್ನ್ಯಾ.
ನೀ ಅಂತ ಟೈಮ್ದಾಗ ಯಾಕೆ ಹೋಗಿ ಅರ್ಜೆಂಟ್?
ಏಯ್ ನೀ ಪಂಚಕದಾಗ ಹೋಗಿದಿ, ಪಂಚಕದಾಗ ಹುಟ್ಟಿದಿ, ಅರ್ಜೆಂಟ್ ಹೋಗಿದೀನಿ, ಅರ್ಜೆಂಟ್ ಹುಟ್ಟಿದ್ವಿ ನಾವ.
ಹೌದು, ಮತ್ತ ಪಂಚಕ ಎಲ್ಲ ಒಂದ್ ತಿಥಿ ತೆಗೆದು ಹೋಗ್ಬೇಕಪ್ಪ, ಚಲೋ ಪಂಚಾಂಗ ತೆಗೆದು.
ನೀ ಪಂಚಾಂಗ ತಗೋದು ಹೋಗಿದ್ರೆ ಹುಡ್ತಿದ್ದಪ್ಪ. ಮತ್ತೆ ಹೇಳಿದವ, ಏಯ್ ಇವ ತೊರ್ವಿ ಅನಿಲತ್ತ ಸುಳಿ ಮಗ ಅತ್ತ.
ಹಾ ಅಂದಾನ್ರಿಪ್ಪ.
ಇಲ್ಲ ಏರ್ ತಮ್ಮ ಅಪ್ಪ ದೊಡ್ಡ ಹೋದನ, ಅಪ್ಪ ಅಂದಾನಂತೇಳಿ ನಾವಂದ್ರ ನಡಿದ್ರು ತಮ್ಮ ಹೆಂಗ ಅಂದಾಗ ಮಗ ಅಂದ್ರೆ ಹೆಂಗತ್ತಾನ ಮಗ, ಅಪ್ಪ ಸುಳಿ ಮಗ ಅಂತೇಳಿ ಭೇದಕರ ನಿನ್ನ.
ಹಾ ಇರ್ಲಿ. ಹೆಂಗತ್ತಾನೇವ? ಬೈ ನಮ್ಮ ಅಪ್ಪ ಸುಳಿ ಮಗ ನನಗಂದ.
ನೀವು ನೀವು ಹೊಳ್ಳಿ ರಂಡಿ ಮಗನ ಅಂತೇಳಿ ಬೇದಿಗಿದಿ.
ಯಪ್ಪ ರಂಗ್ ಏ ಬಯಾಲ್ ಬಯಾಲ್ ಅಲ್ರಿ.
ಏ ಬೇದಿಗಿದಿ ಹೇಳಕತ್ತೀನಿ ನಿನಗೂ ಬೈಲಕ್ಕೋಗಿ ಯಾಕ ನೀ ರಂಡಿ ಮಗನ ಅಂದ್ರು ಅದೇನ್ ತಪ್ಪಲ್ಲ. ನಮ್ಮ ಆಯಿ ಇವ್ ನಮ್ಮ ಅಪ್ಪನ ಹಿಡಿತ ಮುಂದ ಐದು ಮುತ್ತೈತನ ತೆಗೆದಿಟ್ಟು ಹಡ್ದಾಳ, ಅದಕ್ಕೆ ರಂಡಿ ಮಕ್ಕಳು ಈಗಂತ ನಾವು ರಂಡಿ ಮಗನ ಅಂತಿರ್ತಾರ.
ಹಾ ಅವನ್ ಹಡಿ ಮುಂದ ಮಾಯ ಎಲ್ಲ ತೆಗೆದಿಟ್ಟಾಳ, ಐದು ಮುತ್ತೈತನ.
ಇವ ನೋಡಿ ಇವ ಇವನ ಮಗಗತ್ತಿರ ರಂಡಿ ಮಗನ ಅಂತಿರ್ತಾನ ಅವ.
ಏ ನಾ ಏನ್ ಹಂಗೆ ನನಗಿಲ್ಲಪ್ಪ.
ಆ ಹಂಗ ನೀ ಅನ್ಬೇಡಪ್ಪ, ದೊಡ್ಡ ಮಾರ ಇದಾನವ.
ಇರ್ಲಿ ಇರ್ಲಿ ಇರ್ಲಿ,
ಹೌದಿಲ್ಲ? ಅಪ್ಪ ಒಂದ್ ಅಂದ್ರು ನಡೀತದ, ಬೈದ್ರು ನಡೀತದ, ಬೇಸ್ಕೊಂಡ್ರು ನಡೀತದ ನಮಗ.
ನಡೀತದ.
ಹೇಳಿದ್ರ ಅವರು ಜೀರೋ ಇದ್ದದ್ದು ಎಡಕ್ಕಿಟ್ಕೊಂಡ್ರ ಮಾನ ಹರಾಜಾಗ್ತದ, ಬಲಕ್ಕಿಟ್ಕೊಂಡ್ರ ಅಂದ್ರೆ ನಿಮಗೆ ಇವತ್ತು ಸಬದಾಗ ಒಂದು ಕಿಮ್ಮತ್ತು ಬರ್ತೈತಿ ಅಂತೇಳಿ ಮಾತಾಡಿದಾಗ ಅವ್ರು ಹೇಳಿರು, ಜೀರೋವನ್ನ ಎಡಕ್ಕೆ ಇಡ್ತೀನಿ, ನಾ ಬಲಕ್ಕ ಯಾಕೆ ಇಟ್ಕೊಳ್ಳಿ, ಒಂದು ಕೊಡವ ನಾ ಒಂದ್ರ ಮುಂದೆ ಒಂದೇ ಕೊಡವಂತ.
ಏನ್ ಹೇಳಿದ್ರ ಮಾತ? ಹೌದು. ಹಾ ಕಿಮ್ಮತ್ತು ಸಿಗಲ್ಲ ಅದಕ್ಕ.
ನೀ ಮಂಡ ಬಾರ್ಕೋಲ್ ಇರ್ಬೋದು ಕರೆ, ನಾ ಹಿಂದ ಮಂಡ ಗುಣಿ ನೇಟದ ನಮ್ಮದು ನೇಟ.
ಮುಗುಳ್ಯಾಳ ಮ್ಯಾಲ ನೋಡಕ್ ಕಿಟ್ಟೆ ಐತಿ ಕರೆ ಇದ್ರು ಹೊಡತ ನಿನ್ನ ಕೂನಿ ಐತಿ ಬಿಡು ಮೊದ್ಲೇ ಹಿಡದು.
ಮಾರಾಯರ ಹನ್ನೊಂದು ಆಗ್ಬೇಕಾರ ಹಿಂದ ಹತ್ತದ ತಿಳ್ಕೊ ಮೊದಲು.
ಹಾ ಹತ್ತು ಬಿಟ್ಟು ಹನ್ನೊಂದು ಆತತೇನು ಒಮ್ಮಲ್ಗೆ?
ಒಮ್ಮೆಲೆ ಹನ್ನೊಂದು ಆಗ್ತದನ?
ಇಲ್ಲ,
ತಾಯಿ ಗರ್ಭದಿಂದ ಒಂದು ಒಮ್ಮೆಲೆ ಜಿಗದ ಬಂದೇನ?
ಭಾಳ ತ್ರಾಸಾಗಿ
ಎಲ್ಲ ಒಂದನೇ ತಿಂಗಳು, ಎರಡನೇ ತಿಂಗಳು, ಒಂಬತ್ತು ತಿಂಗಳು ನಮ್ಮ ಆಯಿ ಹೊಟ್ಯಾಗ ಬೆಳೆದಿದಿ. ಹಂಗ ಒಂದ್ ಎರಡು ಮೂರು ಒಂಬತ್ತು ಹತ್ತು ಹತ್ತು ಆದಾಗನೇ ಹನ್ನೊಂದು ಬರ್ತದ.
ಬೆಳೆದು ಏನು ಏಳ್ರಾಗ ಹುಟ್ಟ್ಯೋ?
ಏಯ್
ಏ ಇಲ್ಲಿ ಏಳ್ರಾಗ ಹುಡ್ತಾವ ಕೂಸುಗಳು.
ಆ ಕುಳ್ ಹುಡ್ತಾವ.
ಹೌದು ಹೌದು
ಹೌದಿಲ್ಲ? ಹಂಗಾಗಿರಬಾರ್ದು. ನೀ ಹನ್ನೊಂದು ಇಡ್ತಿಲ್ಲ, ಇಟ್ಕೋಕರೆ ಆ ಹನ್ನೊಂದರ ಕಿಮ್ಮತ್ತ ಬರಬೇಕಾರ ಹಿಂದ ಜೀರೋ ಕಣ್ಣಿಗೆ ಕಾಣುವುದಿಲ್ಲ.
ಹೌದು ಹೌದ್ರಿಪ್ಪ.
ಕಣ್ಣಿಗೆ ಕಾಣುವುದಿಲ್ಲ ಕರೆ ಜೀರೋ ಹಿಂದ ಐತಿ, ಹತ್ತು ಇದ್ದಾಗನೇ ಹನ್ನೊಂದು ಬರ್ತದೆ. ಇದು ಮೊದಲು ತಲೆಯಾಗ ತರಕಿಡ್ದು ಮಾತಾಡ್ರಿ.
ಹೌದು ಹೌದ್ರಿಪ್ಪ ಹೌದು.
ಹೌದು ಹೇಳಿರೋರು. ನಮ್ಮ ಮ್ಯಾ ನಮ್ಮ ಜೋಡಿ ಆಲ್ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿದ ಕಡೆ ಎಲ್ಲಾ ಮ್ಯಾಳಗಳು ಎಲ್ಲ ದಂಡಿಗೆ ಹಚ್ಚಿ ಬಂದಿದೀವಿ.
ಏನತ್ರಿಪ್ಪ? ಹಾ
ಆಗಿನ ಮ್ಯಾಳ ನೀವು ಹೆಂಗೆ ಹಾಡಿರೋ ಗೊತ್ತಿಲ್ಲ. ಕೆಲವೊಂದು ಮ್ಯಾಳಗಳು ಈಗಾರು ಹಾಡ್ತಾವ, ಅವಾಗಾರು ಹಾಡ್ಯಾರ, ಎಲ್ಲ ಫೋನ್ ಹಚ್ಚಿ ಹೊಂದಾಣಿಕೆದ ಹಾಡ್ಯಾರ.
ಹಾಡ್ಯಾರ ಹಾಡ್ಯಾರ.
ಇವತ್ತು ಸತ್ಯವಾಗಿ ರಬಕಾದೇವಿ ಮುಂದೆ ಹೇಳ್ತೀನಿ ಕರೆ, ಯಾವ ಮಾಸ್ತರ್ನ ಜೋಡಿ ಯಾವ ಮ್ಯಾಳಿನ ಜೋಡಿ ಹೊಂದಾಣಿಕೆ ಇಲ್ಲ ನಮ್ಮ ಮುಗಳ. ಅದಕ್ಕೆ ಎಲ್ಲರಿಗೂ ಮುಳ್ಳಾಗಿ ನಿಂತದ.
ಮುಗುಳ್ಯಾಳ ಮೇಲೆ ಎಲ್ಲರಿಗೂ ಮುಳ್ಳಾಗಿ ಕಚ್ಚ ಕಚ್ಚ ಸುಸ್ತೈತಿ.
ಆ ಅದಕ್ಕೆ ಮುಗುಳ್ಯಾಳ ಮ್ಯಾಳ ಮುಳ್ಳಾಗಿ ನಿಂತದ. ಯಾವ ಮಾಸ್ತರ್ ಜೋಡಿ ಹೊಂದಕ್ಕಿಲ್ಲ, ಯಾವ ಮ್ಯಾಳಿನ ಜೋಡಿ ಹೊಂದಾಣಿಕಿಲ್ಲ. ಹೇಳಿದ್ರು ಅವರು ಹಂಗ ಆ ಮ್ಯಾಳಿನ ಮಣ್ಣು ಗುಡಿಸಿವಿ, ಈ ಮ್ಯಾಳಿನ ಮಣ್ಣು ಗುಡಿಸಿವಿ.
ಹೌದು. ಏನತ್ರಿ? ಹ್ಮ್
ಹೌದಿಲ್ಲ? ನೀ ಗಣಮಗಾಗಿ ಮಣ್ಣು ಗುಡಿಸಿರ್ಬೇಕಾರೆ ನಾ ಹೆಣ್ಮಗಳಿದ್ದೀನಿ, ಮೊದಲು ತರ್ಕ ಕಡಿಕಿ ಹಿಡ್ಕೋರಿ.
ಬರೇ ಮಣ್ಣು ಕೂಡ್ಸೋ ಅಟ್ಟೆದಾಗ ಇಲ್ಲ, ತಿತ್ತಿ ಉಣು ಮಕ್ಕಳದೇನೋ ಮುಗುಳ್ಯಾಳದವ್ರು ಮೂರ್ ದಿವಸ ಕರೆ ಮಾಡಿ.
ಹಾ, ಅಪ್ಪ ಗುಡಿ ಕಟ್ರ ಮಕ್ಕಳ ಮ್ಯಾಲ ಕಳಸ ಹ್ಯಾಂಗ ಇಡ್ತಾರಲ್ಲ ಹಂಗ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಗಳದಿನ.
ಹೌದಾ?
ಹೌದಿಲ್ಲ? ಅವ್ರು ಹೇಳ್ತಿರ್ಬೇಕು, ನೀ ಈಕಿ ಮುಗಳಾಳ ಬಾಯಿ ಹ್ಯಾಂಗ ಹೊಳತಾಳ ಹೇಳಕ್ ಬರುದಿಲ್ಲ. ಮನಮುಖ ಹಾವು ಇದ್ದಂಗತ್ತೆ ಕೆಳಗೆ ನಾವಂತನ.
ಹಾ,
ಮನಮುಖ ಹಾವು ಅಲ್ಲ, ಯಾಕಡೆ ಉಸ್ರೊಳಿಗತ್ತಿ ನಾಲಿಗೆ ಎರಡು ಇಲ್ಲ ನಮ್ಮ ಒಂದೇ ಮಾಳಿಂಗ್ರಾಯನ ಮಟ್ಟ ಮನೆ ಹುಟ್ಟಿನ ಒಂದೇ ಒಂದೇ ನಾಲಿಗೆ ಅದ.
ನಾಗರ ಇದ್ದ ನಾಗರ ಹಾವ.
ಹೌದಿಲ್ಲ?
ಹೌದು
ಯಾಕಂದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳುವುದಿಲ್ಲ, ನಾಲಿಗೆ ಹೊಳಸಾಡುದಿಲ್ಲ ನಾವ.
ಹೌದು ಹೌದು
ಮನಮುಖ ಅವ ಹೊಳ್ಯಾಡ್ತದ.
ಹೌದು.
ಹೌದಿಲ್ಲ? ಯಾಕಂದ್ರೆ ಹಂಗ ಮುಗಳಾಳ ಮ್ಯಾಲಿಂದ ಹಂಗ ಮಾಡಿ ಅವ್ರು ಹೇಳಿರ್ ನೋಡಿ, ಒಂದು ಮಾತು ಹೇಳ್ರಿ ಕೇಳ್ರಿ ನೀವೆಲ್ಲರೂ.
ಏನ್ ಹೇಳಿದ್ರಿಪ್ಪ ಮಾತ?
ನಮ್ಮ ಜಾಲಗೇರಿ ಮಾರಾಯಿಗಳು ಒಡೆಯರ ನಮ್ಮ ಮ್ಯಾಲ ಬಹಳ ಅಭಿಮಾನ.
ಹೌದು, ಐತಿ ಐತಿ
ಇವತ್ತು ಹುಲಜಂತಿಗೆ ಹೋಗ್ಲಿ, ಹುನೂರಕ್ಕೆ ಹೋಗ್ಲಿ, ಕ್ವಾನೂರಕ್ಕೆ ಹೋಗ್ಲಿ, ಎಂಥ ಗದ್ಲಿದ್ರು ಕೂಡ ಸ್ವತಃ ಮಗಳು ಎಲ್ಲೋ ದೂರ ನಿಂತರು ಕೂಡ ಕರೆದು ದರ್ಶನ ಮಾಡಿಸಿ ನಿಂಬಿಕಾಯಿ ಬಂಡ್ರ ಕೊಟ್ಟ ಕೊಡ್ತಾರ.
ಕೊಡ್ತಾರ.
ಅಂಥ ಮಾರಾಯಿಗಳು ಬಂದರತ್ತೆ, ನಮ್ಮ ತಂಗಿ ಬಂದ ತಿಳ್ಕೊಂಡು ಭಾಳ ಅಭಿಮಾನ ಪ್ರೀತಿಯಿಂದ ಇಟ್ಕೊಂಡು ನೂರ ಒಂದು ರೂಪಾಯಿ ಕೊಟ್ಟೆ ಹೆಚ್ಚಾನ ಸಪೋರ್ಟ್ ಅವ್ರದೇ ಐತೆ ಅಂದಿನ.
ಹೇಳಿದೆವು ಮಾತ.
ಅವ ಹೇಳ್ತಾನ, ಮಾರಾಯ ಸಪೋರ್ಟ್ ಅವ್ರದೇ ಐತನಂತೆ, ನಾವು ಎಲ್ಲ ಮಾಳಿಂಗರಾಯನ ಮಟ್ಟ ಮನ್ಯಾಗ ಹಂಗೆ ಹಾಡಿವಿ ಹಿಂಗೆ ಹಾಡಿವಿ.
ಹಾ, ಹಾಡಿರಿ
ನೀ ಹಾಡಿಲ್ಲ ಅನ್ನಕತ್ತೀನ ಇಲ್ಲ,
ಹಾಡಿ.
ನೀನು ಹಾಡಿದಿ.
ಹೌದು,
ನನಗ ಯಾರ ಸಪೋರ್ಟ್ ಅದಾರಲ್ಲ ಅವ್ರ ಹೆಸರು ಹೇಳಕತ್ತೀನಿ, ಹೇಳರೇನ್ ತಪ್ಪ?
ನೀ ಹಾಡಿ, ನಿನಗೆ ನಿಲ್ಲ ಅಂದೇವ.
ನಾ ಹೇಳಿದೆ, ನಮ್ಮವ್ರು ನಮಗೆ ಬೆನ್ನಿಗೆ ಚೂರಿ ಹಾಕ್ತಾರ.
ಹೌದು,
ಮಾವಲಕ್ಕನ್ನ ಸಂಗೊಳ್ಳಿ ರಾಯಣ್ಣ ಚೂರಿ ಹಾಕಿದ.
ಕಾಸ
ಅನ್ನ ಕಳುವಿ ನಾರಾಯಣಗೌಡ ತಂಗಿ ಸೂರಾಮದೇವಿಗೆ ಬಂಕಿ ಬುತ್ತಿಯಾಗಿ ವಿಷ ಬೆರೆಸಿದ.
ನಮ್ಮವ್ರೇ.
ಹಂಗ ನಮ್ಮರು ನಮಗೆ ಮೋಸ ಮಾಡ್ತಾರಂತ ನಾನು ಮಾತೇಳಿ, ಇದೇನು ತಪ್ಪನ?
ನೀನು ನೀನು
ಮಾರಾಯರ ನೀವು ಲೈನ್ ಹಿಡಿದು ಮಾತಾಡ್ರಿ. ಯಾಕಪ್ಪ ಅಂದ್ರೆ ಮುಗಳಾಳ ಸುಮಿತ್ರಾಗ ಯಾವತ್ತು ಹಂಕಾರ ಇಲ್ಲ, ಯಾವತ್ತು ಗರ್ವಿಲ್ಲ. ಇದೊಂದು ನಿಮ್ಮ ತಲ್ಯಾಗ ಕೆಲವೊಂದು ಮಂದಿ ಕೆಲವೊಂದು ಮಂದಿ ತಲೆಯಾಗದ.
ನಿಮ್ಮ ತಲೆಯಿಂದ ಬಿಡಿಸ್ಲಾಕೆ ನಮ್ಮಂತಾರ ಕೂಡಿಸ್ತಾರ ನಿಮ್ಮಂತಾರ ಸಂಗಾಟ.
ಅಂತ ಸಣ್ಣ ಸಮಯ ಸಂದರ್ಭ ಬತ್ತಂದ್ರ ಹಿಮ್ಯಾಳ ಹಾಡು ಕೆಬ ಹಿಮ್ಯಾಳ ಸರ್ತಿ ಹಾಡ್ತೀನಿ.
ಹೌದು
ಯಾಕಂದ್ರೆ ಇವತ್ತು ನಮ್ಮ ಶಿರುಕನಳ್ಳಿ ಸಕ್ಕುಬಾಯಿ ಅವ್ರ ಇವತ್ತು ನಮ್ಮ ಮ್ಯಾಳ್ನಾಗ ಅಡತಡಿದ ಸಲುವಾಗಿ ಅವ್ರು ಬಂದು ಹಿಮ್ಮೆ ಹಾಡ್ಲಿಕ್ಕತ್ತಾರ.
ಹೌದು, ಹಾಳಾಕತ್ತಾರ.
ಒಂದಾನ ಒಂದು ಸಂದರ್ಭ ಬತ್ತ ನನಗೆ ಯಾವತ್ತು ಶಿವಸ್ಥಾನದ ಅಹಂಕಾರ ಇಲ್ಲ. ಇವತ್ತು ಅಮೋಕ್ಷಿದನ ಮಟ್ಟ ಮನೆ ಇರಲಿ, ಮಾಳಿಂಗರಾಯನ ಮಟ್ಟ ಮನೆ ಇರಲಿ, ಹೌದಿಲ್ಲ?
ಯಾವುದೇ ಮಟ್ಟ ಮನೆ ಇರ್ಲಿ.
ದುಡಿದ್ ದುಡಿದು ಎಲ್ಲ ಅಪ್ಪನ ಸೇವೆನೇ ಮಾಡುದ.
ಹೌದು,
ಇವತ್ತು ಮುಮ್ಮ್ಯಾಳ ಹಾಡ್ಲಿ ಹಿಮ್ಮ್ಯಾಳ ಹಾಡ್ಲಿ, ಸಮಯ ಸಂದರ್ಭ ಬತ್ತಂದ್ರ ಆಕೆ ಮ್ಯಾಳ್ನಾಗ ಸ್ವತಃ ಹೋಗಿ ಹಿಮ್ಮ್ಯಾಳ ಹಾಡಿ ಬರ್ತಾನ.
ಹಾಡ್ಲಿಕ್ಕರೆ
ಸ್ವತಃ ಹೋಗಿ ಹಿಮ್ಮ್ಯಾಳ.
ಹೌದು ಹೌದ್ರಿಪ್ಪ.
ಅಂತ ನಾ ಸಾಹಿತ್ಯಗಾರ್ತಿದ್ದೀನಿ, ಜಗತ್ತು ತಿರುಗಾಡಿನಿ ಅನ್ನುವಂಥ ಅಹಂಕಾರ ಇಲ್ಲತ್ತ ತಿಳ್ಕೊಂಡೇನೆ.
ಹೌದು.
ಮಾಳಿಂಗರಾಯ ಅಮೋಘಸಿದ್ಧ ಸ್ವತಃ ಮುಗುಳಾಳ ಸುಮಿತ್ರಾಗ ವರದ ಹಸಿಟ್ಟಾರೋ ಮಾರಾಯ, ನಿಮ್ಮಂಥ ಹತ್ತು ಮಂದಿ ಕಾಕಾಗಳು ಬಂದರು ಏನೂ ಮಾಡೋಕ್ಕಾಗೋದಿಲ್ಲ.
ನೀವು ಕಾಕಾಗಳು ನಿಮ್ಮ ನಿಮ್ಮನ್ನ ಗೋರಿಗೆ ಹಾಕ್ತೇವ್ ಕರೆ, ಏನೋ ಕುದುರೆ ಕೊಂಕಾಗಲ್ಲ.
ಹಾ ಪ್ರಶ್ನೆ ಕೇಳಿದ್ ನೀವು ಎಲ್ಲರೂ ಕೇಳಿರಿ ಬಿಡ್ರಿ, ಪಾಲ್ತ ವಿಷಯ ಬಿಡಿ, ನೀವು ಪ್ರಶ್ನೆಗೆ ಬರ್ರಿ.
ಏ ಭಾಳ ಚಂದ ಕೇಳಾನ ಪ್ರಶ್ನೆ. ವಿಷಯಕ್ಕೆ ಹೋಗುದಿನ್ನ
ನಾ ಪ್ರಶ್ನೆ ಕೇಳಿದೆ, ಏನು ಕೇಳಿದೆ?
ಏನ್ರಿಪ್ಪ?
ಆ ನನ್ನಪ್ಪ ಯೋಗ್ಯನಾದ, ಇವ್ರ ಹೆಸರು ತೆಗೆದಿಲ್ಲ, ಇವ್ರು ಎಲ್ಲಿಂದ ಬಂದಾರ ಅಂತ ಕೇಳಿಲ್ಲ ಅಂತ ಹೇಳ್ತಾ ಹೆಸರು ತೆಗಿಯೋದು ಎದಕ್ಕೆ ಬೇಕಾಗ್ಯದ?
ಹೌದ್. ವಿಷಯ ಮಾತಾಡುದು
ಇಲ್ಲೇನು ಕೊಡ್ಲಿ ಬಡಿ ಜಗಳ ಮಾಡ್ಲಿಕ್ಕೆ ಬಂದ ನಾನು?
ಇಲ್ಲ.
ಇಲ್ಲ. ವಿಷಯ ವಿಷಯ ಮಾತಿಗೆ ಮಾತ ತೋಡಿಗೆ ತೋಡ.
ಹೌದು
ವಿಷಯದಾಗ ಜಗಳ ಆಡೋದೈತಿ, ಜ್ಞಾನದಾಗ ಜಗಳ ಆಡೋದೈತಿ.
ಹೌದು ಹೌದ್ರಿಪ್ಪ.
ಹೌದಿಲ್ಲ? ನೀವು ಏನು ತಿಳಿದ ಮಾತಲ್ಲಿ ಮಾನ್ಯ ಇಟ್ಟಂಗೆ ಹಳದಾಗ ಆಯ್ತತ್ತ, ಇಟ್ಟಂಗೆ ಹಳದ ಕತಿ ತೆಗಿಬೇಡ ಅಪ್ಪಾಜಿ, ಒಂದು ಮಾತು ಹೇಳ್ತೀನಿ, ಅದನ್ನ ಅಲ್ಲೇ ಮುಚ್ಚು.
ನೀನು ಬಾಳ್ದವ್, ನೀನು ಬಾರಕ್ ಬಂದಾಗ್ಯವು
ಮುಟ್ಟಿಗ್ಯಾನ ಮಾತು ಮುಟ್ಟಿಗೆ ಆಗಿರ್ಲಿ, ನಾ ಬಿಚ್ಚಿನಪ್ಪ ಅಂದ್ರ ಅದು ನಿಂದು ಅಲ್ಲ ನಂದು ಅಲ್ಲ.
ಮಂಗಳಾರತಿ ಮಾಡತ್ರ
ನಾ ಯಾಕೆ ವಯಸ್ಸಿಗೆ ಕಿಮ್ಮತ್ತು ಕೊಡ್ತೀನಿ, ನಿನಗೆ ಕಿಮ್ಮತ್ತು ಕೊಡ್ತೀನಿ.
ಶಾಣೆದೀಪ ನಮ್ಮಪ್ಪ ಕಿಮ್ಮತ್ ಉಳಿಸ್ಕೊ.
ಹೌದಿಲ್ಲ? ಅದಕ್ಕೆ ವಿಷಯ ಕೇಳಿರೋರು.
ಏನತ್ವ
ಯಾಕಂದ್ರೆ ಮಕ್ಕಳು ತಂದೆ ಎಟ್ಟೋ ಬೈದ್ರು ಕೂಡ ಮಕ್ಕಳಿಗೂ ಸಿಟ್ಟಿರ್ತದೆ. ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಸಿಟ್ಟಂದ್ರ ನನಗೆ ಭಾಳ ಕೆಟ್ಟ ಅಲತ್ತಿಕ್ಕ.
ಬೇಯೋ ಮಾತು ಬೇಯ ಮಗಳಿಗೆ ಕರೆ, ಬೇಯೋ ಮಾತು ಬೇದ್ರ ಅಟ್ಟಿಸ್ಕೊತಾಳ, ಬೈಲಾರದ ಮಾತು ಬೈದ್ರ ಆಕ್ಯಾ ಕಟ್ಟಿಸ್ಕೊತಾಳ.
ಹೌದ್. ಬೈಲಾರ ಮಾತ.
ಎಲ್ಲಾ ಮ್ಯಾ ಮ್ಯಾಳಗಳ ಬೇರೆ, ಮುಗುಳ್ಯಾಳ ಮ್ಯಾಳನೇ ಬೇರೆ.
ಹೌದಾ?
ಇದು ಮೊದಲು ಇರ್ಲಿ ಅಪ್ಪಾಜಿ ನಿಮಗ.
ಹೌದ್.
ವಿಷಯ ಕೇಳಿದೆ ನಾನು.
ಏನತ್ರಿಪ್ಪ?
ನನ್ನಪ್ಪ ಅಮೋಘ ಸಿದ್ಧ ಕೈಲಾಸದಿಂದ ಧರಣಿಗಿಳಿದು ಬರುವಂತ ಸಂದರ್ಭದಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಬಂಜಿ, ಮಕ್ಕಳಿಗ ಮ ಫಲವನ್ನ ತಂದಾನ, ಮತ್ತು ಮಳಿಕೀಲ ಬೆಳಿಕೀಲ ತಂದಾನ.
ಹೌದ್. ತಂದಾನ.
ಈ ಮಳಿಕೀಲ ಬೆಳಿಕೀಲ ತಂದಾನಪ್ಪ ಅಂದ್ರೆ ಕೈಲಾಸದಿಂದ ಧರಣಿಗಿಳಿದು ಬರುವಂತ ಸಂದರ್ಭದಾಗ ಎಷ್ಟು ಕೀಲುಗಳ ತಂದಾನು ಅಂತ ಕೇಳಿ, ಹೌದಿಲ್ರಿ?
ಹೌದು, ಎಷ್ಟು ಕೀಲ ತಂದಾನ?
ನೀ ಅಂತಿದಿ ಮಾರಾಯ, ನಮ್ಮ ಅಪ್ಪ ಕೈಲಾಸದಾಗ ಕೀಲಿಕಾಯಿ ಗೋಳೆ ಮಾಡ್ತಿದ್ದನಂತ. ನಿಮ್ಮ ಮರ್ಯಾದೆ ಕಳೆದಿ ಸಿದ್ಧರ್ದ
ಹೆಂಗ ಮಾರಾಯ ಮಾರಾಯನಿ
ಅಲ್ಲ. ಸೇವಾ ಮಾಡ್ತಿ ಯಾರ್ದು, ಕುಳಿತಿತ್ತಿ ಯಾರ್ದು?
ಹೆಂಗ ಯಾರಿಗುನಪ್ಪ?
ಅಮೋಘ ಸಿದ್ಧಂದಲ್ಲ. ನಾ ಏನ ಅವಾಚ್ಯ ಮಾತಾಡಿನ? ಇಲ್ಲ.
ಹೌದು.
ಸಿದ್ಧಾಟಿಗೆ ಮಾತ ಕೀಲಿ ಗೊಳೆ ಮಾಡ್ತಿದ್ದ ನಮ್ಮ ಅಪ್ಪ ಅಂತ ಕೇಳ್ತಿದಿ.
ನಾಚಿಕೆ ಬರಲ್ಲ.
ನಿನಗೆಟ್ಟ ಸಿಟ್ಟದಲ್ಲ, ನನಗೂ ಅಮೋಘ ಸಿದ್ಧನ ಮೇಲೆ ಅಟ್ಟೆ ಭಕ್ತಿ ಅದ, ನಿನಗೆಟ್ಟ ಭಕ್ತಿ ಅದ ಅಟ್ಟೆ ಭಕ್ತಿ ಅದ.
ಹೌದಾ?
ನೀ ಕೀಲಿ ಗೊಳೆ ಮಾಡಕತ್ತಿದ್ದ ಅದನ್ನ ಮಾತು ಕೇಳಾಕತ್ತಿಲ್ಲ.
ಹೌದು
ಕೀಲ, ಮಳಕೀಲ, ಬೆಳಕೀಲ ಇಷ್ಟೇ ಹೆಸರು ಹೇಳ್ತೀರಿ ನೀವ.
ಹೌದು ಹೌದು
ಇದ್ರಾಗ ಕೀಲುಗಳ ತಂದಾನ, ಎಷ್ಟು ಕೀಲುಗಳ ಧರಣಿಗೆ ತಂದಾನ ಅಂತ ಕೇಳೀನಿ. ಅದ್ರಾಗ ಒಂದು ಕೀಲ ಒಬ್ಬ ಸಿದ್ಧ ಪಡ್ಕೊಂಡನ ತಪ ಮಾಡಿ, ಯಾವ ಸಿದ್ಧತೆ ಕೇಳಿನ್ಯಾ?
ಹೌದು.
ಕೀಲಿ ಅಲ್ಲ. ನೀವು ಇಪ್ ಇಪ್ಪತ್ತು ವರ್ಷ ಅಲ್ಲ ಐವತ್ತು ವರ್ಷ ಹಿಂಗೆ ಹಾಡಿಕೆ ಮಾಡ್ರಿ ನೀವು.
ಇಲ್ಲ ಇಲ್ಲ, ಈ ಬೋಸೆ ಕುಂಬದ್ಯಾಗ ಇವ್ರ ಕೀಲಿ ಮತ್ತು ಚಾ ಪುಡಿ ಪ್ಲಾಸ್ಟಿಕ್ ಬಾಟ್ಲಿ ಮಾರ್ತೀರಿ ನೀವು?
ಹಾ ಇರ್ಲಿ ಮಾರಾಯರ, ಹೆಂಗ ಮಾತಾಡ್ಲಕತ್ತೀರಿ?
ಹೆಂಗ ಯಾರಿಗುನಪ್ಪ?
ಯಾನ ತನಿಖೆ ನಮ್ಮ ಅಪ್ಪಗೊಂದ್ ಸ್ವಲ್ಪ ಅವಮಾನ ಆಕೈತಿ ಅನ್ನೋದು ನಿನಗೊಂದ್ ಸ್ವಲ್ಪ ಖಬರ್ ಅದ?
ಹ್ಯಾಂಗೋ ಮಾರಾಯ ನೀ
ನಿನ್ನ ನಿನ್ನ ಕೈಯ ಸಿಕ್ಕ ಅಮೋಘ ಸಿದ್ಧ ಮಲಕರಸ ಹುಚ್ಚಾಗಿ ಕೂತಾವ ದೇವ್ರು.
ದೇವ್ರ ಹುಚ್ಚಾಲಿ ಬಿಡು, ನಮ್ಮ ಎರಡವು ಹುಚ್ಚಾಗ್ಯಾವ ಅವನ ಕಾಲಾಗ ಸುಗರ್ ಸಂಬಂಧ.
ನಮ್ಮ ಅವ್ವಗಳು ಮೊದಲ ಹುಚ್ಚಾಗ್ಯಾವಡು ಪಾಪ.
ದೇವ್ರ ಹುಚ್ಚಾಗ ಮತ್ತೆ ಅವುಗಳು ಹುಚ್ಚಾಗೋದ ಒಂದು ನಿಮಿಷನಾಗ ಹುಚ್ಚ ಮಾಡ್ತಾನವ.
ಹೆಂಗ ಯಾರಿಗುನಪ್ಪ?
ಹೌದಿಲ್ಲ?
ಹ
ಮತ್ ಹೇಳ್ದ ಮಲಕಾರ ಸಿದ್ಧ ಬ್ಯಾರೆ ಅಲ್ಲ, ಅಮೋಘ ಸಿದ್ಧ ಬ್ಯಾರೆ ಅಲ್ಲ. ಮಲಕಾರ ಸಿದ್ಧ ಮಕ್ಕಳ ಸಂತಾನ ಕೀಲು ತಗೊಂಡ್ ತಗೊಂಬಂದಾನಂತ. ಮಕ್ಕಳ ಕೀಲತ್ತ ಅಂದ್ರೆ ಸಂತಾನ ಕೀಲು ಬ್ಯಾರೆ, ಮಕ್ಕಳ ಕೀಲು ಬ್ಯಾರೆ, ತೊಟ್ಟಿಲ ಕೀಲು ಬ್ಯಾರೆ ಅನ್ನ.
ಮಕ್ಕಳ ಕೇಳು. ಹೌದು, ಹೆಂಗ್ರಿ ಮಾರಾಯರ?
ಹೆಂಗ್ರಿ ಮಠಮಣಿ ಅದ?
ಅದ
ರೆಬಕಾದೇವಿ ಮೂಲ ಸ್ಥಾನದ ಎಲ್ಲಾ ಮಠಮನಿಯವ್ರು ಬಂದಾರ ಇಲ್ಲಿ ಮಾರಾಯ.
ಹಿಡಿದು ಕಟ್ರಿ
ತಪ್ಪ ಮಾತಾಡ್ರ ಕಿವುಚಿಗಡ್ಡಿ ಹಿಡಿದ ನೀನು ಇಲ್ಲಿಂತ್ರ ದಿಂಡ್ರಿ ಕುಳ್ಳಕಸ್ತಂದ್ರ ರಬಕಾದೇವಿ ಗದ್ದಿಗೆ ಮಠ.
ಹಿಂಬರಿಕಿ.
ನಾ ಏನ್ ಮಲಕಾರ ಸಿದ್ಧ ಬ್ಯಾರೆ ಅಲ್ಲ, ಅಮೋಘ ಸಿದ್ಧ ಬ್ಯಾರೆ ಅಲ್ಲ ಅತ್ತ. ಅಮೋಘ ಸಿದ್ಧ ಯಾರ? ತಂದೆ ಅಜ್ಜವ ಅಮೋಘ ಸಿದ್ಧ.
ತಂದೆ ಅಮ್ಮಾಗಿಸಿದ್ದ. ಹೌದು,
ಮಲಕಾರ ಸಿದ್ಧ ಯಾರ? ಮೊಮ್ಮಗ ಇವ.
ಮೊಮ್ಮಗ.
ಅಮೋಘ ಸಿದ್ಧಕ್ಕೆ ತಂದು ಮಲಕಾರ ಸಿದ್ಧನ ಯಾಕೆ ಹೋಳ ಹೋಲಿಸ್ತೀರಿ ನೀವ?
ಹಾ,
ಸೋಮಲಿಂಗನ ಅಮೋಘ ಸಿದ್ಧನ ಒಂದೇ ಮಾಡ್ತೀರನ್ನ? ಇಲ್ಲ, ತಂದೆ ತಂದೆನೇ ಬೇರೆ, ಮಗ ಮಗನೇ ಬೇರೆ, ಗುರು ಗುರುನೇ ಬೇರೆ, ಶಿಷ್ಯ ಶಿಷ್ಯನೇ ಬೇರೆ.
ಬ್ಯಾರೆ ಬ್ಯಾರೆ ಅದಾರ. ಹೌದು,
ಮೊದಲು ತರಕಿಡ್ದ ವಿಷಯ ನೆಟ್ಟಗ ಬಿಡಿಸ್ರಿ.
ಏನೂ ಇಲ್ಲ,
ಸುಮ್ಮನೆ ಎಂಟು ವರ್ಷ ಹಾಡೀನಿ, ಎಂಟು ವರ್ಷ ಹಾಡೀನಿ.
ಬರೀ ತಿಲ್ಲಾಕಿ ಹಾಡ್ಯಾರು ಮರ ಇಟ್ಟು ತಿತ್ತಾನೆಪ್ಪ. ಹೇ,
ಏ ಏ ಇರ್ಲಿ ಬಿಡು. ನಮ್ಮವು ಸರಿ ಸರಿಗಳು ಹಲ್ಲಿಗೆ ಅವ್ರ ರೊಟ್ಟಿ ಬಡದು ಬಡದು.
ರೊಟ್ಟಿ ಬಡದು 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 ನಮ್ಮ ಅವುಗಳು ಏನು ಹೇಳಿಪ್ಪ ನಾ ನಮ್ಮ ಅವು.
ಹೌದಿಲ್ಲ? ನಾ ಕೇಳಿದ ಮಲಕಾರ ಸಿದ್ಧ ಬ್ಯಾರೆ ಅಲ್ಲ, ಅಮೋಘ ಸಿದ್ಧ ಬ್ಯಾರೆ ಅಲ್ಲ ತಿಳಿದ ಮಾತು ನಿಮ್ಗೆ ಎಲ್ಲರಿಗೂ ತರಕಿಲ್ರಿ.
ಹೌದಾ?
ಅಮೋಘ ಸಿದ್ಧ ಅಜ್ಜದನ, ಮಲಕಾರ ಸಿದ್ಧ ಮೊಮ್ಮಗದನ. ಹೌದಿಲ್ರಿ ಕಾಕ? ಮತ್ತೆ ಇಬ್ರು ಒಂದ ಮಾಡ್ರಿ ಹೆಂಗ್ರಿ? ಮಗನ ತಂದೆನ ಒಂದ ಮಾಡ್ರಿ ಹೆಂಗಾಗ್ತದ?
ಹೆಂಗ ಯಾರಿಗುನಪ್ಪ?
ತಂದಿ ಪವರ್ ಮಗನಿಗೆ ಬರಂಗಿಲ್ಲ, ತಂದಿ ಪವರ ಮಗನಿಗೆ ಬರಂಗಿಲ್ಲ.
ಬರಂಗಿಲ್ಲ. ಹೌದು,
ಇದು ಮೊದಲು ತಲೆಯಾಗಿರ್ಲಿ, ನಂತರ ಮಾತಾಡ್ತೀನಿ. ಇನ್ನ ವಿಷಯಗಳು ನಿಮ್ಮದು ಈ ವಿಷಯ ಇನ್ನ ಅಲ್ಲೇ ಕೂತಿರಿ ನೀವು.
ಇನ್ನ ಗಾಡ್ಯಾ ದಾಪ್ ಹೊಡ್ಕೊಳತ್ತಿರ್ಬೇಕು ಈಗ ಇಟ್ಟಕ್ಕೆ.
ಹಾ, ಬಿ ಪಿ ಎದ್ದದ.
ಒಂದು ಉಳ್ಳಾಗಡ್ಡೆ ಐತನ ಒಯ್ದು ಕೊಡ್ರಿ.
ಏ ಇರ್ಲಿ ಬಿಡು. ಯಾಕಪ್ಪ ಅಂದ್ರ ವಿಷಯ ಇನ್ನ ನಿಮ್ದು ಏನು ಎದಕ್ಕೂ ಸಮ ಕೇಂದ್ರದಾಗ ಮಾತಾಡ್ರಿ, ಮುನ್ಸಿಪಾಲ್ಟಿ ಕೆಲಸ ಮಾಡಬೇಡ್ರಿ ಅಪ್ಪಾಜಿ ಅವರ.
ಹೌದು,
ಈ ವಿಷಯ ನಾ ಕೇಳಿದ ಪ್ರಶ್ನೆಗೆ ನೀವು ಹೇಳೋ ಉತ್ತರಕ್ಕೆ ಒಂದಕ್ಕೊಂದು ಎದಕ್ಕೂ ಸಂಬಂಧ ಇಲ್ಲ.
ಮುನ್ಸಿಪಾಲ್ಟಿ ಆಗ. ಹೌದು,
ನೀವು ಹೇಳೇನೇ ಇಲ್ಲ, ಸಂಬಂಧ ಇಲ್ಲದ.
ದಂಡಿಗೆ ಬಂದಿಲ್ಲಪ್ಪ, ನಿನ್ನಟ್ಟು ಹುಚ್ಚು ಯಾರು ಇಲ್ಲ.
ಏನ ಕೇಳಿ ನಾ ಏನು ಕೇಳಿನಿ? ಬೆತ್ತ ತಂದಾನ, ಬೆತ್ತ ಮೂಲದಲ್ಲಿ ಯಾರ ಬಲ್ಲೆ ಇತ್ತು?
ತಂದಾನ. ಹೌದು,
ಪ್ರಸಾದ ಗಂಟು ತಂದಾನ ನಮ್ಮಪ್ಪ ಮೋಕ್ಷಿದ್ದ.
ತಂದನ್ರಿಪ್ಪ.
ಮೂಲ ಯಾರ ಬಲ್ಲೆ ಇತ್ತು?
ಹೌದು.
ಹೌದಿಲ್ಲ? ಮತ್ತೆ ಇವ್ ಶ್ರೀಕೃಷ್ಣ ಪರಮಾತ್ಮ ಅತ್ತಿವ್. ಇನ್ನು ಶ್ರೀಕೃಷ್ಣ ಪರಮಾತ್ಮನ ಒಂದು ಮಾತು ಹೇಳ್ತೀನಿ, ಶ್ರೀಕೃಷ್ಣ ಪರಮಾತ್ಮ ಆಟ ಬ್ಯಾರೆ ಅದ.
ಎಲ್ಲಿದೇವಪ್ಪ? ಹಾ
ಹದಿನಾರು ಸಾವಿರ ಹೆಂಡ್ರ ಅದ.
ಹಾ
ಅವ್ರ ಗಂಡುಗಳು ಇದ್ರ ಕರೆ ಹದಿನಾರು ಸಾವಿರ ಹೆಂಡ್ರ ಇವ ಲಗ್ನ ಆದ ಕರೆ ಎಲ್ಲಾರು ಬಾಜು ಕಾಣ್ತಿದ್ದೀವಿ ಶ್ರೀಕೃಷ್ಣ ಪರಮಾತ್ಮ, ಎಲ್ಲಾರು ಬಾಜು.
ಹೌದು ಹೌದು,
ಹದಿನಾರು ಸಾವಿರ ಹೆಂಡ್ರ ಬಾಜು ಹದಿನಾರು ಸಾವಿರ ಭಾವಚಿತ್ರಗಳನ್ನ ಮಾಡ್ಕೊಂಡಾನ ಅಲ್ಲಿ ಆಟ ಮಾಡ್ಯಾನವ ಶ್ರೀಕೃಷ್ಣ ಪರಮಾತ್ಮ.
ಆಟ ಮಾಡ್ಯಾನಲ್ಲಿ.
ಅಂತ ಆಟ ಮಾಡ್ಯಾನ. ನಮ್ಮ ಅವ್ವ ಇಬ್ಬರು ಮುಂದೆ ಭಾವಚಿತ್ರ ಮಾಡ್ಕೊಂಡು ನೋಡಿ ಗೊತ್ತಾಗ್ತದ.
ಆಯ್ತು ನಡಿ,
ಮರಡಿ ಮ್ಯಾಲ ಹೋಗ್ಬೇಕಿ, ಕೆಳಗೆ ಹೋಗ್ಬೇಕಿ.
ಹೋಗಿ ಒಟ್ಟ
ಅಲ್ಲೂ ನೋಡ್ರ ಅಲ್ಲೂ ಉಮದಿ ಮಾಡಿಸಿದ ಮಾರಾಯ ಕಾಣಬೇಕು, ಇಲ್ಲೂ ಮಾರಾಯ ಕಾಣಬೇಕು.
ಸೋ.
ವಾಪಸ್ ಅಡ್ಡಿ ಬಡ್ಯಾವ ಮುಕ್ಕೋತಾನ.
ಹಾ, ಶ್ರೀಕೃಷ್ಣ ಪರಮಾತ್ಮ ಅಂತ ಆಟ ಮಾಡ್ಯಾನ, ಹಂಗ ಅನ್ನ ಇದನ್ನ ಮಾಡ್ಯಾನವ.
ಇವ ಆಟ ಮಾಡವ ಅಲ್ಲಿ ಇವ ನಮ್ಮ ಅಪ್ಪ ಇವ
ಪಾಠ ಇವನ್ ಪ್ಯಾಟ ಬ್ಯಾರೆ ಅದ, ಇರ್ಲಿ, ಅದನ್ನ ಕೇಳು.
ಸೋಪ ಬಡ್ಡ್ಯಾಗ ಸೇರ್ತಾನ.
ಇನ್ನ ಮುಂದೆ ಈ ವಿಷಯ ಏನು ಟಚ್ ಇಲ್ಲ. ಮುಂದೆ ಮತ್ತೆ ಅವ್ರು ಕೇಳಿದ ಪ್ರಶ್ನೆಗೆ ಇನ್ನ ಮಾರ್ಗ ಹಾಡಿದ ನಂತರ ಅವ್ರು ಮೂರು ಪ್ರಶ್ನೆ ಕೇಳ್ಯಾರ, ಮೂರು ಪ್ರಶ್ನೆಗೆ ಮುಂದೆ ಮಾತಾಡ್ತೀನಿ ಕೇಳು.
ಮಾತಾಡೋದು ಹೌದು ನೋಡಿ.
ಮುಗುಳಾಳ ಊರಿಗೆ ಬರ್ಬೇಕಾದ್ರ ನೀವು ಹಿಡಿರಿ ಯಾರ್ಗಟ್ಟಿ ದಾರಿ, ಸಹಕಾರಿ ಐತಿ ಕರಿಗುಳಿ ಕುದುರಿ, ಸಹಕಾರಿ ನಾದಕೆಡಿ ಕರಿಗುಳಿ ಕುದುರಿ.
ಹೌದ್.
ಸುಮಿತ್ರ ಸಾಹಿತ್ಯ ಸವೆ ನೋಡಿ ಕುರಿಯಾಗ ಬಿಟ್ಟಂಗ ಬೀಜದ ಮಾರಿ.
ಏ ಬೆತ್ತಾದ ತುರುಸಾಗುದಲ್ಲ ಕೆಲಸ ಕರು ಹೊಡೆದಾಣ ತಿರುಗ್ಯಾರೆ ಎಂದು ಎಷ್ಟಾದ ಗುರು ಕೋರಿ ಎಂಬುದ ಬಾಳಾದ ಕಿರಿಕೇರಿ. ಏ ಬಲ್ಲವರಂಗದೆ ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹಚ್ಚೇನೆ ಬಾರೇ.